ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಪ್ರಥಮ ಪಿ ಯು ಸಿ ಇತಿ ಜಾಗತಿಕ ಇತಿಹಾಸ ಅಧ್ಯಾಯ ನಾಲ್ಕು ಪಾಯಿಂಟ್ ಎರಡು ರೋಮನ್ ನಾಗರಿಕತೆ. ಈ ಅಧ್ಯಾಯದಲ್ಲಿ ಬರುವಂತಹ ಒಂದು, ಎರಡು ಮತ್ತು ಐದು, ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ವಿವರಿಸಲಾಗಿದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ಮೊದಲನೇದಾಗಿ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಯಾವ ನದಿಯ ದಡದ ಮೇಲೆ ಪ್ರಾಚೀನ ರೋಮಿನ ನಾಗರಿಕತೆ ಬೆಳೆಯಿತು? ಟೈಬರ್ ನದಿ. ರೋಮಿನಲ್ಲಿ ಗಣರಾಜ್ಯ ಸ್ಥಾಪನೆಯಾದದ್ದು ಯಾವಾಗ? ಕ್ರಿಸ್ತ ಪೂರ್ವ ಐದುನೂರ ಒಂಬತ್ತರಲ್ಲಿ. ರೋಮ್ ಎನ್ನುವ ಪದ ಯಾವ ಪದದಿಂದ ಬಂದಿದೆ? ರೋಮುಲಸ್. ಪ್ರಶ್ನೆ ನಾಲ್ಕು, ರಿಪಬ್ಲಿಕ್ ಎಂಬ ಪದ ಯಾವ ಲ್ಯಾಟಿನ್ ಶಬ್ದದಿಂದ ಬಂದಿದೆ? ರೇಸ್ ಪಬ್ಲಿಕಾ. ಪ್ರಶ್ನೆ ಐದು, ಹ್ಯಾನಿಬಲ್ ಯಾರು? ಕಾರ್ಥೇಜ್ ಸೈನ್ಯದ ದಂಡನಾಯಕ. ಪ್ರಶ್ನೆ ಆರು, ರೋಮಿನ ಪ್ರಥಮ ನಿರಂಕುಶ ಪ್ರಭು ಯಾರು? Julius Caesar. ಪ್ರಶ್ನೆ ಏಳು, ಜೂಲಿಯಸ್ ಸೀಸರ್ ಮತ್ತು ಪಾಂಪೆಯ ನಡುವೆ ಮಧ್ಯವರ್ತಿಯಾಗಿದ್ದವರು ಯಾರು? ಕ್ರಾಸಸ್. ಪ್ರಶ್ನೆ ಎಂಟು, ವೀನಿ ವಿಡಿ ವಿಸಿ ಇದು ಯಾರ ಪ್ರಸಿದ್ಧ ಮಾತುಗಳು? ಜೂಲಿಯಸ್ ಸೀಸರನ ಮಾತುಗಳು. ಪ್ರಶ್ನೆ ಒಂಬತ್ತು, ಪಾಂಪೆಯನ್ನು ಜೂಲಿಯಸ್ ಸೀಸರ್ ಯಾವ ಕದನದಲ್ಲಿ ಸೋಲಿಸಿದ? ಫಾರ್ಸಲಸ್ ಕದನ. ಪ್ರಶ್ನೆ ಹತ್ತು, ಕ್ಲಿಯೋಪಾತ್ರ ಯಾರು? ಈಜಿಪ್ಟಿನ ರಾಣಿ. ಪ್ರಶ್ನೆ ಹನ್ನೊಂದು, ಜೂಲಿಯಸ್ ಸೀಸರ್ನನ್ನು ಕೊಲೆಗೈದ ಪ್ರಮುಖ ವ್ಯಕ್ತಿ ಯಾರು? ಬ್ರೂಟಸ್. ಪ್ರಶ್ನೆ ಹನ್ನೆರಡು, ರೋಮಿನ ಅತ್ಯಂತ ಶ್ರೇಷ್ಠ ಸಾಮ್ರಾಟನನ್ನು ಹೆಸರಿಸಿರಿ. ಆಗಸ್ಟಸ್ ಸೀಸರ್. ಪ್ರಶ್ನೆ ಹದಿಮೂರು, ಆಗಸ್ಟಸ್ ಸೀಸರ್ನ ಮೂಲ ಹೆಸರೇನು? ಆಕ್ಟೇವಿಯನ್. ಪ್ರಶ್ನೆ ಹದಿನಾಲ್ಕು, ಆಗಸ್ಟಸ್ ಪದದ ಅರ್ಥವೇನು? ಪವಿತ್ರ. ಪ್ರಶ್ನೆ ಹದಿನೈದು, ಯೇಸುಕ್ರಿಸ್ತು ಹುಟ್ಟಿದಾಗ ರೋಮನ್ನು ಆಳುತ್ತಿದ್ದ ಸಾಮ್ರಾಟಗಾರ ಯಾರು? Augustus Caesar. ಪ್ರಶ್ನೆ ಹದಿನಾರು, ಕಾನ್ಸ್ಟ್ಯಾಂಟಿನೋಪಲ್ಗೆ ರೋಮ್ ಸಾಮ್ರಾಜ್ಯದ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರು? ಕಾನ್ಸ್ಟಂಟೈನ್. ಪ್ರಶ್ನೆ ಹದಿನೇಳು, ಕಾನ್ಸ್ಟಂಟಿನೋಪಲ್ ನಗರಕ್ಕೆ ಇರುವ ಆಧುನಿಕ ಹೆಸರೇನು? ಇಸ್ತಾನ್ಬುಲ್. ಪ್ರಶ್ನೆ ಹದಿನೆಂಟು, ಜಸ್ಟಿನಿಯನ್ ಯಾತಕ್ಕಾಗಿ ಪ್ರಸಿದ್ಧಿಯಾಗಿದ್ದಾನೆ? ಜಸ್ಟಿನಿಯನ್ ಕಾನೂನು ಸಂಹಿತೆಯನ್ನು ಜಾರಿಗೆ ತಂದನು. ಪ್ರಶ್ನೆ ಹತ್ತೊಂಬತ್ತು, ಪ್ರಾಚೀನ ರೋಮಿನ ಅತ್ಯಂತ ಪ್ರಸಿದ್ಧ ವೈದ್ಯ ಯಾರು? ಗೇಲನ್. ಪ್ರಶ್ನೆ ಇಪ್ಪತ್ತು, ಮಧುಮೇಹ ಮತ್ತು ಗಂಟಲಮಾರಿ ರೋಗಗಳನ್ನು ಮೊದಲು ವಿವರಿಸಿದವರು ಯಾರು? ಅರಟೇಕಸ್. ಪ್ರಶ್ನೆ ಇಪ್ಪತ್ತೊಂದು, ಕಾನ್ಸ್ಟಂಟಿನೋಪಲ್ನ ಸಂತ ಸೋಫಿಯಾ ಚರ್ಚನ್ನು ಕಟ್ಟಿಸಿದವರು ಯಾರು? ಜಸ್ಟಿನಿಯನ್. ನೆಕ್ಸ್ಟ್, ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೋತ್ತರಗಳು. ಅದರಲ್ಲಿ ಒಂದನೇದು, ರೋಮ್ ನಗರದ ಸ್ಥಾಪಕರು ಯಾರು? ರೋಮುಲಸ್ ಮತ್ತು ರೇಮಸ್. ಪ್ರಶ್ನೆ ಎರಡು, ಪ್ರಾಚೀನ ರೋಮಿನ ಮೊದಲ ತ್ರಿಮೂರ್ತಿಗಳನ್ನು ಹೆಸರಿಸಿರಿ. ಜೂಲಿಯಸ್ ಸೀಸರ್, ಪಾಂಪೆ ಮತ್ತು ಕ್ರಾಸಸ್. ಪ್ರಶ್ನೆ ಮೂರು, ಜೂಲಿಯಸ್ ಸೀಸರ್ನ ಬರೆದ ಗ್ರಂಥಗಳನ್ನು ಹೆಸರಿಸಿರಿ. ಗಾಲಿಕ್ ವಾರ್ ಮತ್ತು ಸಿವಿಲ್ ವಾರ್. ಪ್ರಶ್ನೆ ನಾಲ್ಕು, ಜೂಲಿಯಸ್ ಸೀಸರ್ನ ಯಾವುದಾದರೂ ಎರಡು ಸುಧಾರಣೆಗಳನ್ನು ತಿಳಿಸಿರಿ. ಒಂದನೇದು, ಸೆನೆಟಿನ ಸಂಖ್ಯಾಬಲವನ್ನು ಹೆಚ್ಚಿಸಿದನು. ಎರಡನೇದು, ಬಡವರಿಗೆ ಭೂಮಿ ಮತ್ತು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿದನು. ಐದನೇದು, ತ್ರಿ ದ್ವಿತೀಯ ತ್ರಿಮೂರ್ತಿಗಳು ಎಂದು ಯಾರನ್ನು ಕರೆಯಲಾಗಿದೆ? ಆಕ್ಟೇವಿಯನ್, ಮಾರ್ಕ್ ಅಂಟೋನಿ ಆಂಟೋನಿ ಮತ್ತು ಲೆಪಿಡಸ್. ಆರನೇದು, ಕಲೋಸಿಯಂ ಎಂದರೇನು? ರಂಗಮಂದಿರ. ಏಳು, ಅಗಸ್ಟಸ್ ಸೀಸರ್ನ ಇಬ್ಬರು ದಂಡನಾಯಕರನ್ನು ಹೆಸರಿಸಿರಿ. ಅಗ್ರಿಪ್ ಮತ್ತು ಮ್ಯಾಸಿನಾಸ್. ಎಂಟನೇದು, ಆಗಸ್ಟಸ್ ಸೀಸರ್ನ ಆಸ್ಥಾನವನ್ನು ಅಲಂಕರಿಸಿದ ನಾಲ್ಕು ಕವಿಗಳನ್ನು ಹೆಸರಿಸಿರಿ. ಲಿವಿ, ವರ್ಜಿಲ್, ಪ್ಲೀನಿ, ಓವಿಡ್. ಪ್ರಶ್ನೆ ಒಂಬತ್ತು, ಪ್ಯಾಕ್ಸ್ ರೋಮಾನಾ ಎಂದರೇನು? ರೋಮನ್ನರ ಶಾಂತಿ. ಹತ್ತು, ಹನ್ನೆರಡು ಕೋಷ್ಟಕಗಳು ಎಂದರೇನು? ರೋಮನ್ನರ ಲಿಖಿತ ಕಾನೂನು. ಹನ್ನೊಂದನೇ ಪ್ರಶ್ನೆ, ಜಸ್ಟ್ ಜೆಂಟಿಯಂ ಎಂದರೇನು? ಇದು ರೋಮಿನಲ್ಲಿದ್ದ ವಿದೇಶಿಗರಿಗೆ ಸಂಬಂಧಿಸಿದ ಕಾನೂನು ಸಂಹಿತೆಯಾಗಿದೆ. ಪ್ರಶ್ನೆ ಹನ್ನೆರಡು, ಪ್ರಾಚೀನ ರೋಮಿನ ಯಾರಾದರೂ ಇಬ್ಬರು ಇತಿಹಾಸಕಾರರನ್ನು ಹೆಸರಿಸಿರಿ. ಲಿವಿ ಮತ್ತು ಪ್ಲೀನಿ. ಪ್ಯಾನ್ ಪ್ರಶ್ನೆ ಹದಿಮೂರು, ಪ್ಯಾಂಥಿಯನ್ ಎಂದರೇನು? ರೋಮನ್ನರ ಬೃಹತ್ತಾದ ಕಟ್ಟಡಕ್ಕೆ ಪ್ಯಾಂಥಿಯನ್ ಎನ್ನುವರು. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಮೂರು, ಐದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಒಂದನೇದು, ರೋಮನ್ನರು ಮತ್ತು ಕಾರ್ತೇಜರ ನಡುವೆ ನಡೆದ ಯುದ್ಧಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಮೆಡಿಟರೇನಿಯನ್ ಪ್ರದೇಶದ ಮೇಲೆ ತಮ್ಮ ಸಾರ್ವಭೌಮತ್ವವನ್ನು ಸ್ಥಾಪಿಸಲು ರೋಮನ್ನರು ಮತ್ತು ಕಾರ್ತೇಜರ ನಡುವೆ ಮೂರು ಕದನಗಳು ನಡೆದವು. ಅವು ಏಳ್ನೂರ ಅರವತ್ತ್ನಾಲ್ಕರಿಂದ ಒಂದುನೂರ ನಲವತ್ತಾರರಲ್ಲಿ. ಅವುಗಳನ್ನು ಪ್ಯೂನಿಕ್ ಕದನಗಳೆಂದು ಕರೆಯುತ್ತಾರೆ. ಆರ್ಥಿಕವಾಗಿ ರೋಮನ್ನರಿಗೂ ಮತ್ತು ಕಾರ್ತೇಜನ್ನರಿಗೂ ಮೆಡಿಟೇರಿಯನ್ ಪ್ರದೇಶವು ಹೆಚ್ಚು ಲಾಭದಾಯಕವಾಗಿದ್ದು ವಾಗಿದ್ದ ಕಾರಣ ಅವರ ಮಧ್ಯೆ ಮೂರು ಪ್ಯೂನಿಕ್ ಕದನಗಳು ನಡೆದವು. ಮೊದಲ ಪ್ಯೂನಿಕ್ ಕದನದಲ್ಲಿ ರೋಮನ್ನರು ಕಾರ್ತೇಜರನ್ನು ಕಾರ್ತೇಜನರನ್ನು ಸೋಲಿಸಿದರು. ಎರಡನೇ ಪ್ಯೂನಿಕ್ ಕದನದಲ್ಲಿ ಕಾರ್ತೇಜನ್ನರ ಸೈನ್ಯದ ದಂಡನಾಯಕನಾದ ಹ್ಯಾನಿಬಲ್ ರೋಮನ್ನರ ಸೈನ್ಯವನ್ನು ಹಲವಾರು ಕಡೆ ಸೋಲಿಸಿ ಜಯಭೇರಿ ಬಾರಿಸಿದನು. ಆದರೆ ಹ್ಯಾನಿಬಲ್ ಯುದ್ಧರಂಗದಲ್ಲಿ ವೀರಮರಣ ಹೊಂದಿದ ಕಾರಣ ಅವನ ಸೈನ್ಯವು ರೋಮನ್ನರಿಂದ ಸೋಲಿಸಲ್ಪಟ್ಟಿತು. ಮೂರನೇ ಪ್ಯೂನಿಕ್ ಕದನದಲ್ಲಿ ರೋಮನ್ನರು ಕಾರ್ತೇಜನರನ್ನು ಸಂಪೂರ್ಣವಾಗಿ ಸೋಲಿಸಿ ಮೆಡಿಟರೇನಿಯನ್ ಪ್ರದೇಶದ ಮೇಲೆ ತಮ್ಮ ಸಾರ್ವಭೌಮತ್ವವನ್ನು ಸ್ಥಾಪಿಸಿದರು. ನೆಕ್ಸ್ಟ್, ಪ್ರಶ್ನೆ ನಾಲ್ಕು, ಪ್ಯಾಕ್ಸ್ ರೋಮಾನಾ ಎಂದರೇನು? ರೋಮ್ ಸಾಮ್ರಾಜ್ಯವು ಅತ್ಯಂತ ವಿಸ್ತಾರವಾಗಿದ್ದು ಯುರೋಪ್, ಏಷ್ಯಾ ಹಾಗೂ ಆಫ್ರಿಕಾ ಖಂಡಗಳವರೆಗೆ ತಲುಪಿತ್ತು. ಮಹಾನ್ ರೋಮನ್ ಸಾಮ್ರಾಜ್ಯದ ಸ್ಥಾಪನೆಯು ಪ್ಯಾಕ್ಸ್ ರೋಮಾನಾ ಎಂದು ಕರೆಯಲಾಗಿರುವ ಶಾಂತಿಯನ್ನು ಸ್ಥಾಪಿಸಿತು ಹಾಗೂ ಇದು ರೋಮ್ ನಾಗರಿಕತೆಯ ಬೆಳವಣಿಗೆಗೆ ಸಹಾಯ ಸಹಕಾರಿಯಾಯಿತು. ನೆಕ್ಸ್ಟ್, ರೋಮ್ ರೋಮ್ ತನ್ನ ಸೈನ್ಯ ಬಲದಿಂದ ಇಡೀ ಮೆಡಿಟರೇನಿಯನ್ ಪ್ರದೇಶಕ್ಕೆ ಶಾಂತಿಯನ್ನು ಒದಗಿಸಿತು. ಅಗಸ್ಟಸ್ ಸೀಸರ್ನ ಕಾಲದಿಂದ ಮಾರ್ಕಸ್ ಅರೇಲಿಯಸ್, ಅಂದ್ರೆ ಕ್ರಿಸ್ತಪೂರ್ವ ಇಪ್ಪತ್ತೊಂಬತ್ತರಿಂದ ಕ್ರಿಸ್ತಶಕ ಒಂದುನೂರ ಎಂಬತ್ತರ ಕಾಲ ಕಾಲದವರೆಗೆ ಸುಮಾರು ಎರಡು ಶತಮಾನಗಳ ಕಾಲ ರೋಮ್ ಸಾಮ್ರಾಜ್ಯವು ಶಾಂತಿಯನ್ನು ಅನುಭವಿಸಿತು. ಈ ಕಾಲದಲ್ಲಿ ರೋಮ್ ಸಾಮ್ರಾಜ್ಯವು ಕೃಷಿ, ವ್ಯಾಪಾರ, ವಾಣಿಜ್ಯ, ಕಲೆ ಮತ್ತು ವಾಸ್ತುಶಿಲ್ಪ, ಸಾಹಿತ್ಯ, ವಿಜ್ಞಾನ ಮೊದಲಾದ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಕಂಡಿತು. ಹಾಗಾಗಿ ಈ ಕಾಲವನ್ನು ಪ್ಯಾಕ್ಸ್ ರೋಮಾನಾ ಅಥವಾ ರೋಮನ್ನರ ಶಾಂತಿ ಎಂದು ಕರೆಯುತ್ತಾರೆ. ಇನ್ನು ಪ್ರಶ್ನೆ ಐದು, ರೋಮನ್ ಕಾನೂನಿನ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ರೋಮನ್ನರ ಅಪರಿಮಿತ ಬೌದ್ಧಿಕ ಕೊಡುಗೆಗಳಲ್ಲಿ ಕಾನೂನು ವ್ಯವಸ್ಥೆಯ ರಚನೆಯು ಅಗ್ರಮಾನ್ಯವಾಗಿದೆ. ಅವರ ಕಾನೂನುಗಳು ಇಂದಿನ ವಿಶ್ವದ ನಾಗರಿಕ ದೇಶಗಳ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿವೆ. ರೋಮನ್ನರ ಕಾನೂನು ಮತ್ತು ಆಡಳಿತ ವ್ಯವಸ್ಥೆಯ ವ್ಯವಸ್ಥೆಯು ವಿಶಾಲ ಸಾಮ್ರಾಜ್ಯದ ವ್ಯವಸ್ಥೆಯನ್ನು ಕಾಯ್ದುಕೊಳ್ಳಲು ಸಮರ್ಥರನ್ನಾಗಿಸಿತು. ಗ್ರೀಕರ ಕಾನೂನುಗಳು ವ್ಯಾಪಾರ, ವಾಣಿಜ್ಯ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಗೊಳಿಸಲು ಪ್ರೋತ್ಸಾಹಿಸಿತು. ರೋಮನ್ನರ ಲಿಖಿತ ಕಾನೂನು ಸಂಹಿತೆಯನ್ನು ಹನ್ನೆರಡು ಕೋಷ್ಟಕಗಳ ರೂಪದಲ್ಲಿ ರಚಿಸಲಾಗಿದೆ. ಜಸ್ಟಿನಿಯನ್ ರೋಮನ ಕಾನೂನುಗಳನ್ನು ಸಂಪೂರ್ಣವಾಗಿ ವಿಂಗಡಿಸಿ ಕ್ರೋಢೀಕರಿಸಿದನು. ರೋಮನ್ನನ ಕಾಯ್ದೆಯನ್ನು ಎರಡು ಭಾಗಗಳಾಗಿ ವಿಭಾಗಿಸಲಾಗಿದೆ. ಅವುಗಳೆಂದರೆ ಒಂದನೇದು the gist the just civil law. ಇದು ರೋಮ್ ನಾಗರಿಕರಿಗೆ ಮಾತ್ರ ಅನ್ವಯಿಸು ಅನ್ವಯವಾಗುತ್ತಿತ್ತು. ಇನ್ನೊಂದು ಎರಡನೇದು ಜಸ್ಟ್ ಜೆಂಟಿಯಮ್. ಇದು ರೋಮ್ನಲ್ಲಿದ್ದ ವಿದೇಶಿ ಪ್ರಜೆಗಳಿಗೆ ಅನ್ವಯವಾಗುತ್ತಿತ್ತು. ಹೀಗೆ ಎರಡು ಕಾನೂನುಗಳನ್ನು ಅಲ್ಲಿ ಜಾರಿ ಜಾರಿಯಲ್ಲಿ ತರಲಾಗುತ್ತಿತ್ತು ತರಲಾಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ ಆರು, ಭಾಷೆ ಮತ್ತು ಸಾಹಿತ್ಯಕ್ಕೆ ರೋಮನ್ನರ ಕೊಡುಗೆಗಳನ್ನು ವಿವರಿಸಿರಿ. ಲ್ಯಾಟಿನ್ ಭಾಷೆ ಪ್ರಾಚೀನ ರೋಮನ್ನರ ಭಾಷೆಯಾಗಿತ್ತು. ಇದು ಇಂಡೋ ಯುರೋಪಿಯನ್ ಭಾಷೆಗಳ ಕುಟುಂಬಕ್ಕೆ ಸೇರಿತ್ತು. ಲ್ಯಾಟಿಯಂ ಮೂಲ ನಿವಾಸಿಗಳು ಗ್ರೀಕ್ ಶ್ರೇಷ್ಠ ಗ್ರೀಕ್ ಭಾಷೆಯ ಶ್ರೇಷ್ಠತೆಯನ್ನು ಅನುಕರಿಸಿ ತಮ್ಮದೇ ಭಾಷೆಯ ಶೈಲಿಯಲ್ಲಿ ರೂಪಿಸಿಕೊಂಡರು. ಸಾಹಿತ್ಯ ರಂಗದಲ್ಲಿ ರೋಮನ್ನರು ಗ್ರೀಕರನ್ನು ಅನುಕರಿಸಲು ಪ್ರಯತ್ನಿಸಿದರು. ಸಿಸಿರೋವಿನ ಗದ್ಯ ಕೃತಿಗಳು ಮತ್ತು ಕ್ಯಾಟುಲಸ್ ಹಾಗೂ ಲುಕ್ರೇಟಸ್ನ ಕಾವ್ಯಗಳು ಲ್ಯಾಟಿನ್ ಸಾಹಿತ್ಯದ ಸುವರ್ಣಯುಗದ ಸಂದೇಶವಾಹಕಗಳಾಗಿವೆ.
ಅಗಸ್ಟಿನಿಯನ್ ಯುಗದ ಉದಯವು ಹೆಸರಾಂತ ಸಾಹಿತಿಗಳಾದ ವರ್ಜಿಲ್, ಹೋರಸ್, ಲಿವಿ ಮತ್ತು ಓವಿಡ್ ಅವರ ಬರವಣಿಗೆಯನ್ನು ಕಂಡಿತು. ವರ್ಜಿಲ್ ಎಂಬ ಶ್ರೇಷ್ಠ ಸಾಹಿತಿಗೆ ರೋಮನ್ನ ದಿವ್ಯ ಧ್ವನಿ ಎಂಬ ಬಿರುದನ್ನು ನೀಡಲಾಗಿತ್ತು. ಅಗಸ್ಟಸನ ಯುಗ ಹೊರೇಸನ ಕಾವ್ಯಗಳು ಮತ್ತು ಲಿವಿಯ ನ್ಯಾಚುರಲ್ ಹಿಸ್ಟರಿ ಕೃತಿಗಳನ್ನು ಕಂಡಿತು. ಜೂಲಿಯಸ್ ಸೀಸರನ ಗಾಲಿಕ್ ವಾರ್ಸ್ ಮತ್ತು ಸಿವಿಲ್ ವಾರ್ಸ್ ಎಂಬ ಕೃತಿಗಳನ್ನು ರಚಿಸಿದನು. ವರ್ಜಿಲ್ ಎಂಬ ಕವಿಯು ಎನಿಯಾಡ್ ಎಂಬ ಕೃತಿ ರಚಿಸಿದನು. ಲಿವಿ ಅಂತ ಅನ್ನುವ ಇತಿಹಾಸಕಾರ ನ್ಯಾಚುರಲ್ ಹಿಸ್ಟ್ರಿ ಮತ್ತು ರೋಮನ್ ಹಿಸ್ಟ್ರಿ ಎಂಬ ಕೃತಿಗಳನ್ನು ರಚಿಸಿದನು. ಟ್ಯಾಸಿಟಸ್ ಅನಲ್ಸ್ ಮತ್ತು ಹಿಸ್ಟೋರೀಸ್ ಎಂಬ ಕೃತಿಗಳನ್ನು ರಚಿಸಿದನು. ಮಾರ್ಕಸ್ ಅರೇಲಿಯಸ್ ಅವರು ಮೆಡಿ ಮೆಡಿಟೇಷನ್ ಎಂಬ ಕೃತಿ ರಚಿಸಿದನು. ಇನ್ನು ನೆಕ್ಸ್ಟ್ ಪ್ರಶ್ನೆ ಎರಡು, ಜೂಲಿಯಸ್ ಸೀಸರ್ನ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ಜೂಲಿಯಸ್ ಸೀಸರ್ ಒಬ್ಬ ಶ್ರೇಷ್ಠ ಸರ್ವಾಧಿಕಾರಿಯಾಗಿದ್ದನು. ಸುಧಾರಕ ಹಾಗೂ ಪ್ರಾಚೀನ ರೋಮಿನ ಪಥಿಕನಾಗಿದ್ದನು. ಈ ವೇಳೆಗೆ ಉದಯಿಸಿದ ಮೊದಲ ತ್ರಿಮೂರ್ತಿಗಳ ಗುಂಪಿನಲ್ಲಿ ಜೂಲಿ ಜೂಲಿಯಸ್ ಸೀಸರ್ ಒಬ್ಬ ಸದಸ್ಯನಾಗಿದ್ದನು. ಕ್ರಾಸಸ್ಸನ ಸಾವಿನ ನಂತರ ಜೂಲಿಯಸ್ ಸೀಸರ್ ಮತ್ತು ಪಾಂಪೆಯ ನಡುವೆ ಅಧಿಕಾರಕ್ಕಾಗಿ ಆಂತರಿಕ ಕಲಹಗಳು ಪ್ರಾರಂಭವಾದವು. ಕೊನೆಗೆ ಜೂಲಿಯಸ್ ಸೀಸರ್ ಫಾರ್ಸಲಸ್ ಎಂಬ ಕದನದಲ್ಲಿ ಪಾಂಪೆಯನ್ನು ಸೋಲಿಸಿ ಈಜಿಪ್ಟಿನವರೆಗೂ ಬೆನ್ನಟ್ಟಿ ಹತ್ಯೆಗೈದನು. ಅಧಿಕಾರವನ್ನು ತಾನೇ ವಹಿಸಿಕೊಂಡನು. ಈ ಮೂಲಕ ರೋಮನ ಮೊದಲ ಸರ್ವಾಧಿಕಾರಿಯಾಗಿ ತನ್ನ ಆಳ್ವಿಕೆಯನ್ನು ಪ್ರಾರಂಭಿಸಿದನು. ಆದರೆ ಬ್ರೂಟಸ್ ಬ್ರೂಟಸ್ ಎಂಬುವನು ಕ್ರಿಸ್ತ ಪೂರ್ವ ನಲವತ್ನಾಲ್ಕರಲ್ಲಿ ಜೂಲಿಯಸ್ ಸೀಸರ್ನನ್ನು ಹತ್ಯೆಗೈದನು. ಈಜಿಪ್ಟಿನ ರಾಣಿಯಾದ ಕ್ಲಿಯೋಪಾತ್ರಳ ಆಳ್ವಿಕೆಯು ಈಜಿಪ್ಟ್ ರೋಮ್ನೊಂದಿಗೆ ಮೈತ್ರಿಯನ್ನು ಬೆಳೆಸಿತು. ಜೂಲಿಯಸ್ ಸೀಸರ್ನ ಆಡಳಿತದಲ್ಲಿ ಅನೇಕ ಬದಲಾವಣೆಗಳನ್ನು, ನಾಗರಿಕ ಸುಧಾರಣೆಗಳನ್ನು ಜಾರಿಗೆ ತಂದನು. ಸೆನೆಟಿನ ಸಂಖ್ಯಾಬಲವನ್ನು ಹೆಚ್ಚಿಸಿಕೊಂಡು ಉತ್ತಮ ಆಡಳಿತ ನೀಡಲು ಮುಂದಾದನು. ಬಡವರಿಗೆ ಭೂಮಿ ಮತ್ತು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿದನು. ಪ್ರಾಂತೀಯ ಜನರಿಗೆ ಪೌರತ್ವದ ಹಕ್ಕುಗಳನ್ನು ನೀಡಿದನು. ಇಟಲಿಯ ಪಟ್ಟಣಗಳನ್ನು ರೋಮ ಮಾದರಿಯಲ್ಲಿ ಪುನರ್ನಿರ್ಮಿಸಿದನು. ಸೀಸರ್ನ ವ್ಯವಸಾಯ ಕ್ಷೇತ್ರದ ಅಭಿವೃದ್ಧಿ, ತೆರಿಗೆಗಳ ಕಡಿತ ಮತ್ತು ನಾಣ್ಯ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡಿದನು. ಆಡಳಿತದಲ್ಲಿ ಭ್ರಷ್ಟ ಮತ್ತು ದಬ್ಬಾಳಿಕೆಯ ಪ್ರಾಂತ್ಯಾಧಿಕಾರಿಗಳನ್ನು ತೆಗೆದುಹಾಕಿದನು. ಇವನು ಜೂಲಿಯಸ್ ಕ್ಯಾಲೆಂಡರನ್ನು ಜಾರಿಗೆ ತಂದನು. ಇವನ ಪ್ರಸಿದ್ಧ ಬಿರುದುಗಳೆಂದರೆ ಕೈಸರ್ ಮತ್ತು ಜಾರ್. ಇನ್ನು ಪ್ರಶ್ನೆ ಮೂರು, ಪೂರ್ವ ರೋಮನ್ ಸಾಮ್ರಾಜ್ಯದ ಏಳಿಗೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿರಿ.
ಅಗಸ್ಟಸ್ ಸೀಸರ್ನ ಉತ್ತರಾಧಿಕಾರಿಗಳು ತುಂಬ ಬಲಹೀನರು ಮತ್ತು ದುರಾಡಳಿತಗಾರರಾಗಿದ್ದ ಕಾರಣ ರೋಮ್ ಸಾಮ್ರಾಜ್ಯದ ವೈಭವವು ದಿನದಿಂದ ದಿನಕ್ಕೆ ಕ್ಷೀಣಿಸಲಾರಂಭಿಸಿತು. ರೋಮ್ ಸಾಮ್ರಾಜ್ಯದ ವೈಭವವನ್ನು ಮತ್ತೊಮ್ಮೆ ಹೆಚ್ಚಿಸಲು ರೋಮ್ ಸಾಮ್ರಾಟಗಾರನಾದ ಕಾನ್ಸ್ಟಂಟೈನ್ ರೋಮ್ ಸಾಮ್ರಾಜ್ಯದ ರಾಜಧಾನಿಯನ್ನು ರೋಮನಿಂದ ಮಧ್ಯ ಏಷ್ಯಾದಲ್ಲಿರುವ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ಕ್ರಿಸ್ತಶಕ ಮೂರುನೂರ ಮೂವತ್ತರಲ್ಲಿ ವರ್ಗಾಯಿಸಿದನು. ಕಾನ್ಸ್ಟಾಂಟಿನೋಪಲ್ ನಗರದ ಆಧುನಿಕ ಹೆಸರು ಇಸ್ತಾನ್ಬುಲ್. ಇದನ್ನು ರೋಮ್ ಸಾಮ್ರಾಜ್ಯದ ಪೂರ್ವ ರಾಜಧಾನಿ ಎಂದು ಕರೆಯಲಾ ಕರೆಯುತ್ತಾರೆ. ಪೂರ್ವ ರೋಮ್ ಸಾಮ್ರಾಜ್ಯದಲ್ಲಿ ಕಾನ್ಸ್ಟಂಟೈನ್ ದೊರೆ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದನು. ಮಿಲಾನ್ ಶಾಸನವನ್ನು ಹೊರಡಿಸಿ ಪೂರ್ವ ರೋಮ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಧರ್ಮವನ್ನು ರಾಷ್ಟ್ರಧರ್ಮವನ್ನಾಗಿ ಪೋಷಿಸಿದನು. ಇವನ ನಂತರ ಅಧಿಕಾರಕ್ಕೆ ಬಂದ ಜಸ್ಟಿನಿಯನ್ ದೊರೆ ಪೂರ್ವ ರೋಮ್ ಸಾಮ್ರಾಜ್ಯದಲ್ಲಿ ಜಸ್ಟಿನಿಯನ್ ಕಾನೂನು ಸಂಹಿತೆಯನ್ನು ಜಾರಿಗೆ ತಂದು ಸರಿಸಮಾನವಾದ ನ್ಯಾಯಾಂಗವನ್ನು ಜನರಿಗೆ ನೀಡಲು ಮುಂದಾದನು. ಕ್ರಿಸ್ತಶಕ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ಕಾರಣ ಪೂರ್ವ ರೋಮ್ ಸಾಮ್ರಾಜ್ಯವು ತನ್ನ ಕೊನೆಯ ಪತನವನ್ನು ಕಂಡಿತು. ಪ್ರಶ್ನೆ ಏಳು, ವಿಜ್ಞಾನಕ್ಕೆ ರೋಮನ್ನರ ಕೊಡುಗೆ ಕೊಡುಗೆಗಳೇನು? ಸಂಕ್ಷಿಪ್ತವಾಗಿ ವಿವರಿಸಿರಿ. ವಿಜ್ಞಾನಕ್ಕೆ ರೋಮನ್ನರ ಕೊಡುಗೆಗಳು ಸೀಮಿತವಾಗಿದ್ದವು. ಬಡ ರೋಗಿಗಳಿಗೆ ಉಚಿತ ಔಷಧಗಳನ್ನು ಒದಗಿಸಿದವರಲ್ಲಿ ರೋಮನ್ನರೇ ಮೊದಲಿಗರು. ವೈಯಕ್ತಿಕ ಶುಚಿತ್ವವನ್ನು ಕಾಪಾಡಿಕೊಂಡಿದ್ದರು ಮತ್ತು ಅದಕ್ಕಾಗಿ ಅವರು ಸಾರ್ವಜನಿಕ ಸ್ನಾನಗೃಹಗಳ ನಿರ್ಮಾಣ ಮಾಡಿದರು. ಅವರು ಆಸ್ಪತ್ರೆಗಳನ್ನು ಕಟ್ಟಿದರು ಮತ್ತು ಪರಿಣಿತ ವೈದ್ಯರು ರೋಗಿಗಳು ರೋಗಿಗಳ ಚಿಕಿತ್ಸೆ ಮಾಡುತ್ತಿದ್ದರು. ಗೇಲನ್ ಎನ್ನುವ ಶ್ರೇಷ್ಠ ವೈದ್ಯ ಶರೀರ ರಚನಾಶಾಸ್ತ್ರ ಮತ್ತು ಅಂಗ ರಚನಾಶಾಸ್ತ್ರಗಳ ಬಗ್ಗೆ ಬರೆದನು. ರಕ್ತ ಪರಿಚಲನವನ್ನು ಕಂಡುಹಿಡಿದ ಮೊದಲಿಗರಲ್ಲಿ ಗೇಲನ್ನರೂ ಒಬ್ಬರಾಗಿದ್ದರು. ಪ್ಲಿನಿಯ the natural ಹಿಸ್ಟರಿಯನ್ನು ತಿಳಿದಿರುವ ಎಲ್ಲ ವಿಜ್ಞಾನಗಳ ಸಂಹಿತೆ ಎಂದು ಕರೆಯಲಾಗಿದೆ. ಅರಟೇಕಸನು ಮೊಟ್ಟ ಮೊದಲ ಬಾರಿಗೆ ಮಧುಮೇಹ ಮತ್ತು ಗಂಟಲಮಾರಿ ರೋಗಗಳನ್ನು ವಿವರಿಸಿದನು. ರೋಮನ್ನರು ಎಟ್ರುಸ್ಕ್ಯಾನಿನಿಂದ ಪಾಳಿ ಪದ್ಧತಿಯನ್ನು ಎರವಲು ಪಡೆದರು. ರೋಮನ್ನರ ಸಂಖ್ಯಾ ಪದ್ಧತಿಯನ್ನು ಒಂದರಿಂದ ಹತ್ತು ಸಂಖ್ಯೆಗಳು ಈಗಲೂ ಪ್ರಚಲಿತವಾಗಿವೆ. ನೆಕ್ಸ್ಟ್ ಪ್ರಶ್ನೆ ಎಂಟು, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಪ್ರಾಚೀನ ರೋಮನ್ನರ ಕೊಡುಗೆಗಳೇನು? ರೋಮನ್ನರು ಅದ್ಭುತ ಕಟ್ಟಡಗಳ ನಿರ್ಮಾಣದಲ್ಲಿ ಸುಪ್ರಸಿದ್ಧರು. ಅವರ ಕಾಲದಲ್ಲಿ ದೇವಾಲಯಗಳು, ರಂಗಮಂದಿರಗಳು, ಸಾರ್ವಜನಿಕ ಕಟ್ಟಡಗಳು, ಸ್ನಾನಗೃಹಗಳು ಮತ್ತು ಮನೆಗಳು ಬಹುಸಂಖ್ಯೆಯಲ್ಲಿ ನಿರ್ಮಾಣವಾದವು. ಪಾಂಪೆಯ ರಂಗಮಂದಿರ ಅದ್ಭುತ ಶೈಲಿಯಲ್ಲಿ ನಿರ್ಮಾಣಗೊಂಡ ಕಟ್ಟಡ. ರೋಮ್ ನಗರದ ಸುತ್ತ ಸಪ್ತ ಬೆಟ್ಟಗಳಲ್ಲಿ ಒಂದಾದ ಪ್ಯಾಲೆಟಿನ್ ಮೇಲೆ ಅಗಸ್ಟಸ್ ಬೃಹತ್ ಅರಮನೆಯನ್ನು ನಿರ್ಮಿಸಿದರು.
ವೆಸ್ಪಾಸಿಯನ್ ಎನ್ನುವವನು ಎನ್ನುವವರು ಕೊಲೋಸಿಯಂ ಎಂಬ ಬೃಹತ್ ರಂಗಮಂದಿರವನ್ನು ನಿರ್ಮಿಸಿದರು. ಅಗಸ್ಟಸನ ಕಾಲದಲ್ಲಿ ಪ್ಯಾಂಥಿಯನ್ ಕಟ್ಟಡದ ನಿರ್ಮಾಣವು ಪ್ರಾರಂಭವಾಗಿ ಹ್ಯಾಡ್ರಿಯನ್ ಕಾಲದಲ್ಲಿ ಇದನ್ನು ಸಂಪೂರ್ಣವಾಗಿ ಪುನರ್ನಿರ್ಮಾಣ ಮಾಡಲಾಯಿತು. ಇದು ಎಲ್ಲ ಕಟ್ಟಡಗಳಿಗಿಂತ ಅತಿ ಎತ್ತರವಾದ ಕಟ್ಟಡವಾಗಿದೆ. ರೋಮನ್ನರು ಕಾಂಕ್ರೀಟನ್ನು ಕಂಡುಹಿಡಿದರು. ಇವರ ಎರಡು ಪ್ರಮುಖ ವಾಸ್ತು ಶಿಲ್ಪ ಶೈಲಿಗಳೆಂದರೆ ಒಂದನೇದು ಕಮಾನುಗಳು, ಎರಡನೇದು ಗೋಳಾಕಾರದ ಗುಮ್ಮಟಗಳು. ಪೂರ್ವಾಂತರ ರಾಷ್ಟ್ರಗಳಲ್ಲಿ ಕಾನ್ಸ್ಟಾಂಟಿನೋಪಲ್ನ Justinian Church of Saint Sophia ಮಹೋನ್ನತ ಕಟ್ಟಡವಾಗಿದೆ. ಇನ್ನು ಪ್ರಶ್ನೆ ನಾಲ್ಕು, ಹತ್ತು ಅಂಕದ ಪ್ರಶ್ನೆಗಳು. ಅದರಲ್ಲಿ ಒಂದನೇದು, ಅಗಸ್ಟಸ್ ಸೀಸರನ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿರಿ. ಅಗಸ್ಟಸ್ ಸೀಸರ್ ರೋಮ್ ಸಾಮ್ರಾಜ್ಯದ ಒಬ್ಬ ಶ್ರೇಷ್ಠ ಸರ್ವಾಧಿಕಾರಿ, ಪ್ರಮುಖ ಸುಧಾರಕನೂ ಆಗಿದ್ದನು. ರೋಮನ್ ಇತಿಹಾಸದಲ್ಲಿ ಇವನ ಕಾಲವನ್ನು ಸುವರ್ಣಯುಗ ಎಂದು ಕರೆಯಲಾಗಿದೆ. ಜೂಲಿಯಸ್ ಸೀಸರ್ನ ಹತ್ಯೆಯ ನಂತರ ರೋಮನ ರಾಜಕೀಯದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಇಂತಹ ಕ್ಲಿಷ್ಟಕರವಾದ ಸಂದರ್ಭದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ಎರಡನೇ ತ್ರಿಮೂರ್ತಿಗಳ ಒಕ್ಕೂಟ ಪ್ರಾರಂಭವಾಯಿತು. ಇದರಲ್ಲಿ ಮಾರ್ಕ್ ಆಂಟೋನಿ, ಲೆಪಿಡಸ್ ಮತ್ತು ಆಕ್ಟೇವಿಯನ್ ರೋಮ್ ಸಾಮ್ರಾಜ್ಯವನ್ನು ಮೂರು ಭಾಗಗಳಾಗಿ ವಿಭಾಗಿಸಿ ಆಳಲಾರಂಭಿಸಿದರು. ಈ ಮೂವರು ತ್ರಿಮೂರ್ತಿಗಳು ರೋಮ್ನಲ್ಲಿ ಉತ್ತಮ ಆಡಳಿತವನ್ನು ನಡೆಸಲಾರಂಭಿಸಿದರು. ಜೂಲಿಯಸ್ ಸೀಸರ್ನನ್ನು ಹತ್ಯೆಗೈದು ಬ್ರೂಟಸ್ ಬ್ರೂಟಸ್ ಮತ್ತು ಅವನ ಸಹಚರರ ಮೇಲೆ ಕಠಿಣ ಕ್ರಮಗಳನ್ನು ಜರುಗಿಸಲಾಯಿತು. ನೆಕ್ಸ್ಟ್, ಲೆಪಿಡಸ್ಸನ ನಿವೃತ್ತಿಯ ನಂತರ ಉಳಿದ ತ್ರಿಮೂರ್ತಿಗಳಲ್ಲಿ ಪ್ರಮುಖರಾದ ಆಕ್ಟೇವಿಯನ್ ಮತ್ತು ಮಾರ್ಕ್ ಆಂಟೋನಿಯರ ನಡುವೆ ಒಳ ಆಂತರಿಕ ಗಲಭೆಗಳು ಪ್ರಾರಂಭವಾದವು. ಕೊನೆಗೆ ಆಕ್ಟೇವಿಯನ್ ಮಾರ್ಕ್ ಆಂಟೋನಿಯನ್ನು ಕ್ರಿ ಪೂ ಮೂವತ್ತೊಂದರಲ್ಲಿ ನಡೆದ ಆಕ್ಟಿಯಂ ಕದನದಲ್ಲಿ ಸೋಲಿಸಲಾಯಿತು. ಈ ಘಟನೆಯೊಂದಿಗೆ ರೋಮ್ನಲ್ಲಿ ಒಂದು ಹೊಸ ಯುಗ ಪ್ರಾರಂಭವಾಯಿತು. ಕ್ರಿಸ್ತ ಪೂರ್ವ ಇಪ್ಪತ್ತೇಳರಲ್ಲಿ ಆಕ್ಟೇವಿಯನ್ ಅಗಸ್ಟಸ್ ಸೀಸರ್ ಎಂಬ ಬಿರುದಿನೊಂದಿಗೆ ಸಿಂಹಾಸನವನ್ನೇರಿ ರೋಮ್ ಸಾಮ್ರಾಜ್ಯದ ಎರಡನೇ ಏಕೈಕ ಸರ್ವಾಧಿಕಾರಿಯಾದನು. ಅಗಸ್ಟಸ್ ಸೀಸರ್ ರೋಮ್ನಲ್ಲಿ ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂದನು. ಪ್ರಮುಖವಾಗಿ ಆಡಳಿತ, ಕೃಷಿ, ವ್ಯಾಪಾರ, ವಾಣಿಜ್ಯ, ಕಲೆ ಮತ್ತು ವಾಸ್ತುಶಿಲ್ಪ, ಸಾಹಿತ್ಯ, ವಿಜ್ಞಾನ ಮೊದಲಾದ ಕ್ಷೇತ್ರಗಳ ಅಭಿವೃದ್ಧಿಗೆ ಹೆಚ್ಚು ಸಹಕರಿಸಿದನು. ಇವನು ಆಕ್ರಮಿತ ಪ್ರದೇಶಗಳ ಸರ್ಕಾರಗಳಿಗೆ ಮಾನ್ಯತೆ ನೀಡಿದನು. ಭ್ರಷ್ಟಾಚಾರ, ಲೂಟಿಗಳನ್ನು ತಡೆಗಟ್ಟಿ ಕಾನೂನು ಸುವ್ಯವಸ್ಥೆಯನ್ನು ಬಲಪಡಿಸಿದನು. ಹೊಸ ನ್ಯಾಯಾಲಯಗಳು, ಅಂಚೆ ಕಚೇರಿಗಳು ಸ್ಥಾಪಿಸಲ್ಪಟ್ಟವು. ಜೂಲಿಯಸ್ ಸೀಸರ್ ಜಾರಿಗೆ ತಂದಿದ್ದ ಕ್ಯಾಲೆಂಡರನ್ನು ಮುಂದುವರಿಸಿದನು. ಇವನ ಕಾಲದಲ್ಲಿ ಸಾರ್ವಜನಿಕ ಕಟ್ಟಡಗಳು, ರಸ್ತೆಗಳು, ಸೇತುವೆಗಳು, ರಂಗಮಂದಿರಗಳು, ಕಾರಂಜಿಗಳು ನಿರ್ಮಾಣಕ್ಕೆ ನಿರ್ಮಾಣಕ್ಕೆ ಧಾರಾಳವಾಗಿ ಧನವನ್ನು ವಿನಿಯೋಗಿಸಿದನು. ರೋಮ್ನಲ್ಲಿ ಕಟ್ಟಿದ ಕೊಲೋಸಿಯಂ ಎಂಬ ರಂಗಮಂದಿರ ಅತ್ಯಂತ ಪ್ರಸಿದ್ಧವಾಗಿದೆ. ಅಗಸ್ಟಸ್ ಸೀಸರ್ ಭಾರತ ಮತ್ತು ಚೀನಾ ಸೇರಿದಂತೆ ಹಲವಾರು ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮತ್ತು ವಾಣಿಜ್ಯ ಸಂಬಂಧಗಳನ್ನು ಇಟ್ಟುಕೊಂಡಿದ್ದರು. ಇಟ್ಟಿಗೆಗಳಿಂದ ಕೂಡಿದ ರೋಮ್ ನಗರವನ್ನು ಅಮೃತ ಶಿಲೆಯ ನಗರವನ್ನಾಗಿ ಮಾರ್ಪಡಿಸಿದನು. ಈ ಕಾಲದ ಪ್ರಸಿದ್ಧ ದಂಡನಾಯಕರು ಅಗ್ರಿಪ್ಪ ಮತ್ತು ಮ್ಯಾಸಿನಾಸ್, ಲಿವಿ, ಹೋರಸ್, ಓವಿಡ್, ಪ್ಲಿನಿ ಈ ಕಾಲದ ಪ್ರಸಿದ್ಧ ಕವಿಗಳಾಗಿದ್ದಾರೆ. ಯೇಸು ಕ್ರಿಸ್ತರು ಇವನ ಕಾಲದಲ್ಲಿ ಜೀವಿಸಿದ್ದರು. ರೋಮ್ ಸಾಮ್ರಾಜ್ಯದಲ್ಲಿ ಅಗಸ್ಟಸ್ ಸೀಸರ್ನ ಕಾಲವನ್ನು ಪ್ಯಾಕ್ಸ್ ರೋಮನಾ ಅಥವಾ ರೋಮನ್ನರ ಶಾಂತಿ ಹಾಗೂ ರೋಮನ್ನರ ಸುವರ್ಣಯುಗ ಎಂದು ಕರೆಯಲಾಗಿದೆ. ನೆಕ್ಸ್ಟ್ ಪ್ರಶ್ನೆ ಎರಡು, ರೋಮನ್ ನಾಗರಿಕತೆಯ ಕೊಡುಗೆಗಳನ್ನು ವಿವರಿಸಿರಿ. ಒಂದನೇದು ಪ್ಯಾಕ್ಸ್ ರೋಮಾನಾ. ರೋಮ್ ಸಾಮ್ರಾಜ್ಯವು ಅತ್ಯಂತ ವಿಸ್ತಾರವಾಗಿದ್ದು ಯುರೋಪ್, ಏಷ್ಯಾ ಹಾಗೂ ಆಫ್ರಿಕಾ ಖಂಡಗಳವರೆಗೆ ತಲುಪಿತ್ತು. ಮಹಾನ್ ರೋಮನ್ ಸಾಮ್ರಾಜ್ಯದ ಸ್ಥಾಪನೆಯು ಪ್ಯಾಕ್ಸ್ ರೋಮಾನಾ ಎಂದು ಕರೆಯಲಾಗಿರುವ ಶಾಂತಿಯನ್ನು ಸ್ಥಾಪಿಸಿತು ಹಾಗೂ ಇದು ರೋಮ್ ನಾಗರಿಕತೆಯ ಬೆಳವಣಿಗೆಗೆ ಸಹಕಾರಿಯಾಯಿತು. ರೋಮ್ ತನ್ನ ಸೈನ್ಯ ಬಲದಿಂದ ಇಡೀ ಮೆಡಿಟರೇನಿಯನ್ ಪ್ರದೇಶಕ್ಕೆ ಶಾಂತಿಯನ್ನು ಒದಗಿಸಿತು. ಅಗಸ್ಟಸ್ ಸೀಸರ್ ಕಾಲದಿಂದ ಮಾರ್ಕಸ್ ಅರೇಲಿಯಸ್ ಕ್ರಿಸ್ತಪೂರ್ವ ಇಪ್ಪತ್ತೊಂಬತ್ತು ಕ್ರಿಸ್ತಶಕ ಒಂದುನೂರ ಎಂಬತ್ತರ ವರೆಗಿನ ಕಾಲದವರೆಗೆ ಸುಮಾರು ಎರಡು ಶತಮಾನಗಳ ಕಾಲ ರೋಮ್ ಸಾಮ್ರಾಜ್ಯದವು ಸಾಮ್ರಾಜ್ಯವು ಶಾಂತಿಯನ್ನು ಅನುಭವಿಸಿತು. ಈ ಕಾಲದಲ್ಲಿ ರೋಮ್ ಸಾಮ್ರಾಜ್ಯವು ಕೃಷಿ, ವ್ಯಾಪಾರ, ವಾಣಿಜ್ಯ, ಕಲೆ ಮತ್ತು ವಾಸ್ತುಶಿಲ್ಪ, ಸಾಹಿತ್ಯ, ವಿಜ್ಞಾನ ಮೊದಲಾದ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಕಂಡಿತು. ಹಾಗಾಗಿ ಈ ಕಾಲವನ್ನು ಪ್ಯಾಕ್ಸ್ ರೋಮಾನಾ ಅಥವಾ ರೋಮನ್ನರ ಶಾಂತಿ ಎಂದು ಕರೆಯುತ್ತಾರೆ. ಇನ್ನು ಎರಡನೇ ಪಾಯಿಂಟ್ಸು ರೋಮನ್ನರ ಕಾನೂನು. ರೋಮನ್ನರು ಅಪರಿಮಿತ ಬೌದ್ಧಿಕ ಕೊಡುಗೆಗಳಲ್ಲಿ ಕಾನೂನು ವ್ಯವಸ್ಥೆಯ ರಚನೆ ಅಗ್ರಮಾನ್ಯವಾಗಿದೆ. ಅವರ ಕಾನೂನುಗಳು ಇಂದಿನ ವಿಶ್ವದ ನಾಗರಿಕ ದೇಶಗಳ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿವೆ. ರೋಮನ್ನರ ಕಾನೂನು ಮತ್ತು ಆಡಳಿತ ವ್ಯವಸ್ಥೆಯ ವಿಶಾಲ ಸಾಮ್ರಾಜ್ಯದ ವ್ಯವಸ್ಥೆಯನ್ನು ಕಾಯ್ದುಕೊಳ್ಳಲು ಸಮರ್ಥರನ್ನಾಗಿಸಿತು. ಗ್ರೀಕರ ಕಾನೂನುಗಳು ವ್ಯಾಪಾರ, ವಾಣಿಜ್ಯ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಗೊಳಿಸಲು ಪ್ರೋತ್ಸಾಹಿಸಿತು. ರೋಮನ್ನರ ಲಿಖಿತ ಕಾನೂನು ಸಂಹಿತೆಯನ್ನು ಹನ್ನೆರಡು ಕೋಷ್ಟಕಗಳಾಗಿ ರೂಪದಲ್ಲಿ ಹನ್ನೆರಡು ಕೋಷ್ಟಕಗಳ ರೂಪದಲ್ಲಿ ರಚಿಸಲಾಗಿದೆ. ಜಸ್ಟಿನಿಯನ್ ರೋಮನ್ನ ಕಾನೂನುಗಳನ್ನು ಸಂಪೂರ್ಣವಾಗಿ ವಿಂಗಡಿಸಿ ಕ್ರೋಢೀಕರಿಸಿದನು. ರೋಮನ್ ಕಾಯ್ದೆಯನ್ನು ಎರಡು ಭಾಗಗಳಾಗಿ ವಿಭಾಗಿಸಲಾಗಿದೆ. ಅವುಗಳೆಂದರೆ the just civil ಲಾ, ಇದು ರೋಮ್ ನಾಗರಿಕರಿಗೆ ಮಾತ್ರ ಅನ್ವಯಿಸು ಅನ್ವಯಿಸುತ್ತಿತ್ತು. ಜಸ್ಟ್ ಜೆಂಟಿಯಂ, ಇದು ರೋಮ್ನಲ್ಲಿದ್ದ ವಿದೇಶಿ ಪ್ರಜೆಗಳಿಗೆ ಅನ್ವಯವಾಗುತ್ತಿತ್ತು. ನೆಕ್ಸ್ಟ್ ಮೂರನೇ ಅಂಶ, ಭಾಷೆ ಮತ್ತು ಸಾಹಿತ್ಯ. ಲ್ಯಾಟಿನ್ ಭಾಷೆ ಪ್ರಾಚೀನರ ರೋ ಪ್ರಾಚೀನ ರೋಮನ್ನರ ಭಾಷೆಯಾಗಿತ್ತು. ಇದು ಇಂಡೋ ಯುರೋಪಿಯನ್ ಭಾಷೆಗಳ ಕುಟುಂಬಕ್ಕೆ ಸೇರಿತ್ತು. ಲ್ಯಾಟಿಯಂ ಮೂಲ ನಿವಾಸಿಗಳು ಗ್ರೀಕ್ ಭಾಷೆಯ ಶ್ರೇಷ್ಠತೆಯನ್ನು ಅನುಕರಿಸಿ ತಮ್ಮದೇ ಭಾಷೆಯ ಶೈಲಿಯನ್ನು ರೂಪಿಸಿಕೊಂಡರು. ಸಾಹಿತ್ಯ ರಂಗದಲ್ಲಿ ರೋಮನ್ನರು ಗ್ರೀಕರನ್ನು ಅನುಕರಿಸಲು ಪ್ರಯತ್ನಿಸಿದರು. ಸಿಸರೋವಿನ ಗದ್ಯ ಕೃತಿಗಳು ಮತ್ತು ಕ್ಯಾಟುಲಸ್ ಹಾಗೂ ಲುಕ್ರೆಟಸ್ ಕಾವ್ಯಗಳು ಲ್ಯಾಟಿನ್ ಸಾಹಿತ್ಯದ ಸುವರ್ಣಯುಗದ ಸಂದೇಶವಾಹಕಗಳಾಗಿವೆ. ಅಗಸ್ಟಿನಿಯನ್ ಯುಗದ ಉದಯವು ಹೆಸರಾಂತ ಸಾಹಿತಿಗಳಾದ ವರ್ಜಿಲ್, ಹೋರೇಸ್, ಲಿವಿ ಮತ್ತು ಓವಿಡ್ ಅವರ ಬರವಣಿಗೆಯನ್ನು ಕಂಡಿತು. ವರ್ಜಿಲ್ ಎಂಬ ಶ್ರೇಷ್ಠ ಸಾಹಿತಿಗೆ ರೋಮನ ದಿವ್ಯ ಧ್ವನಿ ಎಂಬ ಬಿರುದನ್ನು ನೀಡಲಾಗಿತ್ತು. ಅಗಸ್ಟಸ್ ಯುಗ ಹೋರೇಸನ ಕಾವ್ಯಗಳು ಮತ್ತು ಲಿವಿಯ ನ್ಯಾಚುರಲ್ ಹಿಸ್ಟರಿ ಕೃತಿಗಳನ್ನು ಕಂಡಿತು. ಜೂಲಿಯಸ್ ಸೀಸರ್ ಗಾಲಿಕ್ ವಾರ್ಸ್ ಮತ್ತು ಸಿವಿಲ್ ವಾರ್ಸ್ ಎಂಬ ಕೃತಿಗಳನ್ನು ರಚಿಸಿದನು. ವರ್ಜಿಲ್ ಎನಿಯಾಡ್ ಎಂಬ ಕೃತಿಯನ್ನು, ಲಿವಿ ನ್ಯಾಚುರಲ್ ಹಿಸ್ಟರಿ ಮತ್ತು ರೋಮನ್ ಹಿಸ್ಟರಿ ಎಂಬ ಕೃತಿಗಳನ್ನು ರಚಿಸಿದನು. ಟ್ಯಾಸಿಟಸ್ ಅನಾಲ್ಸ್ ಮತ್ತು ಹಿಸ್ಟೋರಿಸ್ ಎಂಬ ಕೃತಿಗಳನ್ನು ರಚಿಸಿದನು. ಮಾರ್ಕಸ್ ಅರೇಲಿಯಸ್ ಅವರು ಮೆಡಿಟೇಷನ್ ಎಂಬ ಕೃತಿ ರಚಿಸಿದರು. ಇನ್ನು ನೆಕ್ಸ್ಟ್ ವಿಜ್ಞಾನ, ನಾಲ್ಕನೇದು. ವಿಜ್ಞಾನಕ್ಕೆ ರೋಮನ್ನರ ಕೊಡುಗೆಗಳು ಸೀಮಿತವಾಗಿದ್ದವು. ಬಡ ರೋಗಿಗಳಿಗೆ ಉಚಿತ ಔಷಧಗಳನ್ನು ಒದಗಿಸಿದವರಲ್ಲಿ ರೋಮನ್ನರೇ ಮೊದಲಿಗರು. ವೈಯಕ್ತಿಕ ಶುಚಿತ್ವವನ್ನು ಕಾಪಾಡಿಕೊಂಡಿದ್ದರು ಮತ್ತು ಅದಕ್ಕಾಗಿ ಅವರು ಸಾರ್ವಜನಿಕ ಸ್ನಾನಗೃಹಗಳ ನಿರ್ಮಾಣ ಮಾಡಿದರು. ಅವರು ಆಸ್ಪತ್ರೆಗಳನ್ನು ಕಟ್ಟಿಸಿದರು ಮತ್ತು ಅಪರಿಮಿ ಅವರು ಪರಿಮಿತ ವೈದ್ಯರ ರೋಗಿಗಳ ಚಿಕಿತ್ಸೆ ಮಾಡುತ್ತಿದ್ದರು. ಗೇಲನ್ ಎನ್ನುವ ಶ್ರೇಷ್ಠ ವೈದ್ಯ ಶರೀರ ರಚನಾಶಾಸ್ತ್ರ ಮತ್ತು ಅಂಗ ರಚನಾಶಾಸ್ತ್ರಗಳ ಬಗ್ಗೆ ಬರೆದನು. ರಕ್ತ ಪರಿಚಲನವನ್ನು ಕಂಡುಹಿಡಿದ ಕಂಡುಹಿಡಿದ ಮೊದಲಿಗರಲ್ಲಿ ಗೇಲನ್ ಒಬ್ಬರಾಗಿದ್ದರು. ಪ್ಲೀನಿ ನ್ಯಾಚುರಲ್ ಹಿಸ್ಟರಿಯನ್ನು ತಿಳಿದಿರುವ ಎಲ್ಲ ವಿಜ್ಞಾನಿಗಳ ಸಂಹಿತೆ ಎಂದು ಕರೆಯಲಾಗಿದೆ. ಅರಿಸ್ಟಾರ್ಕಸನು ಮೊಟ್ಟ ಮೊದಲ ಬಾರಿಗೆ ಮಧುಮೇಹ ಮತ್ತು ಗಂಟಲಮಾರಿ ರೋಗಗಳನ್ನು ವಿವರಿಸಿದನು. ರೋಮನ್ನರು ಎಟ್ರುಸ್ಕ್ಯಾನ್ನಿಂದ ಪಾಳಿ ಪದ್ಧತಿಯನ್ನು ಎರವಲು ಪಡೆದರು. ರೋಮನ್ನರ ಸಂಖ್ಯಾ ಪದ್ಧತಿಯಾಗಿ ಒಂದರಿಂದ ಹತ್ತು ಸಂಖ್ಯೆಗಳು ಈಗಲೂ ಕೂಡ ಪ್ರಚಲಿತದಲ್ಲಿವೆ. ನೆಕ್ಸ್ಟ್ ಪ್ರಶ್ನೆ, ಇದು ಸಾರಿ ಪ್ರ ಅಂಶ ಐದು, ಕಲೆ ಮತ್ತು ವಾಸ್ತುಶಿಲ್ಪ. ರೋಮನ್ನರು ಅದ್ಭುತ ಕಟ್ಟಡಗಳ ನಿರ್ಮಾಣದಲ್ಲಿ ಸುಪ್ರಸಿದ್ಧರು. ಅವರ ಕಾಲದಲ್ಲಿ ದೇವಾಲಯಗಳು, ರಂಗಮಂದಿರಗಳು, ಸಾರ್ವಜನಿಕ ಕಟ್ಟಡಗಳು, ಸ್ನಾನಗೃಹಗಳು ಮತ್ತು ಮನೆಗಳು ಬಹುಸಂಖ್ಯೆಯಲ್ಲಿ ನಿರ್ಮಾಣವಾದವು.
ಪಾಂಪೆಯ ರಂಗಮಂದಿರ ಅದ್ಭುತ ಶೈಲಿಯಲ್ಲಿ ನಿರ್ಮಾಣಗೊಂಡ ಕಟ್ಟಡ. ರೋಮ್ ನಗರದ ಸುತ್ತ ಸಪ್ತ ಬೆಟ್ಟಗಳಲ್ಲಿ ಒಂದಾದ ಪ್ಯಾಲಟಿನ್ ಮೇಲೆ ಅಗಸ್ಟಸ್ ಬೃಹತ್ ಅರಮನೆಯನ್ನು ನಿರ್ಮಿಸಿದರು. ವೆಸ್ಪ್ಯಾಸಿಯನ್ ಎನ್ನುವವರು ಕೊಲೋಸಿಯಂ ಎಂಬ ಬೃಹತ್ ರಂಗಮಂದಿರವನ್ನು ನಿರ್ಮಿಸಿದರು. ಅಗಸ್ಟಸ್ ಕಾಲದಲ್ಲಿ ಪ್ಯಾಂಥಿಯನ್ ಕಟ್ಟಡದ ನಿರ್ಮಾಣವು ಪ್ರಾರಂಭವಾಗಿ ಹ್ಯಾಡ್ರಿಯನ್ ಕಾಲದಲ್ಲಿ ಇದನ್ನು ಸಂಪೂರ್ಣವಾಗಿ ಪುನರ್ ನಿರ್ಮಾಣ ಮಾಡಲಾಯಿತು. ಇದು ಎಲ್ಲ ಕಟ್ಟಡಗಳಿಗಿಂತ ಅತಿ ಎತ್ತರವಾಗಿರುವ ಕಟ್ಟಡವಾಗಿದೆ. ರೋಮನ್ನರು ಕಾಂಕ್ರೀಟನ್ನು ಕಂಡುಹಿಡಿದರು. ಇವರ ಎರಡು ಪ್ರಮುಖ ವಾಸ್ತುಶಿಲ್ಪ ಶೈಲಿಗಳೆಂದರೆ ಒಂದು ಕಮಾನುಗಳು, ಎರಡು ಗೋಳಾಕಾರದ ಗುಮ್ಮಟಗಳು. ಪೂರ್ವಾಂತರ ರಾಷ್ಟ್ರಗಳಲ್ಲಿ ಕಾನ್ಸ್ಟಾಂಟಿನೋಪಲ್ನ Justinian Church of Saint Sophia ಮಹೋನ್ನತ ಕಟ್ಟಡವಾಗಿದೆ. First P U C History Question Bank by Prabhakar Gowda, Shri Pala Shri Balaji P U College, Hanumanth Nagar, Bengaluru. ಇವರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿರಿ ಎಂದು ವಿನಂತಿ.